Hi friends, welcome to my channel. Friends, ಇದನ್ನು ನಾವು ಎಗ್ ಮಸಾಲ ಗ್ರೇವಿ ಮಾಡೋದು ನೋಡೋಣ. ನೋಡಿ, ತುಂಬ ಚೆನ್ನಾಗಿದೆ. ನೋಡ್ತಾಯಿದ್ರೆ ಹಾಗೆ ಬಾಯಲ್ಲಿ ನೀರು ಬರ್ತಿದೆ. ಅದಕ್ಕೆ ಮಾಡೋದಕ್ಕೆ ನಾನೀಗ ಒಂಬತ್ತು ಎಗ್ ತೊಗೊಂಡಿದ್ದೀನಿ ಮೊಟ್ಟೆಗಳನ್ನ. ಅದನ್ನ ಫಸ್ಟ್ ನೀರು ಹಾಕಿ ಬೇಯಿಸ್ಕೊಳ್ಳೋಣ. ತುಂಬ ಟೇಸ್ಟಾಗಿ, ತುಂಬ ಹೆಲ್ತಿಯಾಗಿ ಚೆನ್ನಾಗಿರುತ್ತೆ. ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಈಗ ಬೇಕಾದ ಪದಾರ್ಥಗಳು ಈರುಳ್ಳಿ ತೊಗೊಂಡಿದ್ದೀನಿ ನೋಡಿ, ಸ್ವಲ್ಪ ಜಾಸ್ತಿ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪೆಲ್ಲ ಕಟ್ ಮಾಡಿ, ಮೆಂತ್ಯ ಸೊಪ್ಪೆಲ್ಲ ಕಟ್ ಮಾಡಿಟ್ಟಿದ್ದೀನಿ. ಈರುಳ್ಳಿ, ಟೊಮೆಟೊ ಮತ್ತು ಮೆಂತ್ಯ ಸೊಪ್ಪು ಇದು ಇಷ್ಟು ಕಟ್ ಮಾಡಿಟ್ಟಿದ್ದೀನಿ. ಇದು ಇದೇ ರೀತಿ ನನ್ನ ಚಾನಲ್ಗೆ ಎಲ್ಲನೂ ವೀಡಿಯೋ ಅಪ್ಲೋಡ್ ಮಾಡ್ಬೇಕಾದ್ರೆ ತಾವುಗಳು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಇವಾಗ ನಾನು ನೋಡಿ ಈಗ ಬಾಣಲಿ ಇಟ್ಟಿದ್ದೀನಿ ಸ್ಟವ್ ಮೇಲೆ. ಈಗ ಫಸ್ಟು ರುಬ್ಬೋದಕ್ಕೆ ಏನು ಬೇಕೋ ತೊಗೊಳ್ಳೋಣ. ನೋಡಿ, ತೆಂಗಿನಕಾಯಿ ಕ ತೆಂಗಿನಕಾಯಿ ನೋಡಿ ತೊಗೊಂಡಿದ್ದೀನಿ. ನಿಧಾನವಾಗಿ ನೋಡ್ಕೊಳ್ಳಿ ಯಾವ್ಯಾವ ಪದಾರ್ಥ ಅಂತ ಹಾಕೋದು. ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಹಸಿ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ. ಒಂದು ಪೀಸ್ ಚಕ್ಕೆನೇ ಟೂ ಪೀಸ್ ಮಾಡಿದ್ದೀನಿ ಕಟ್ ಮಾಡಿ. ಮೂರು ಲವಂಗ ತೊಗೊಂಡಿದ್ದೀನಿ. ಮಟನ್ ಮಸಾಲೆ ಹಾಕೋದಕ್ಕೆ ನಾನು ಇದನ್ನು ಮಟನ್ ಮಟನ್ ಮಸಾಲೆ ಹಾಕೋದು. ಈಗ ಬಾಣಲಿ ಇಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ಆಯಿಲ್ ಹಾಕೊಳ್ಳೋಣ. ಸ್ವಲ್ಪನೇ ಹಾಕಿ, ಜಾಸ್ತಿ ಏನು ಬೇಡ. ಈಗ ನಾವು ಕರಿಬೇವಿನ ಸೊಪ್ಪನ್ನು ಕೂಡ ತೊಗೊಂಡಿದ್ದೀವಿ ಒಗ್ಗರಣೆಗೆ. ಈಗ ಸಾಸಿವೆ ಹಾಕೊಳ್ಳೋಣ. ಕಟ್ ಮಾಡಿ ಈರುಳ್ಳಿನ ಸೇರಿಸ್ಕೊಳ್ಳೋಣ. ಈಗ ಎಲ್ಲನೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಚಪಾತಿಗೆ, ರೊಟ್ಟಿಗೆ, ದೋಸೆಗೆ, ಇಡ್ಲಿಗೆ, ಎಲ್ಲ ಪೂರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ ಇದು. ಎಲ್ಲ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಟೊಮೆಟೊನು ಕೂಡ ಸೇರಿಸ್ಕೊಂಡು ಅದನ್ನೂ ಫ್ರೈ ಮಾಡ್ಕೊಳ್ಳೋಣ. ಈ ಗ್ರೇವಿನ ಮಾಡ್ತಾ ತಿಂತ ತಿಂತ ಇನ್ನೂ ತಿನ್ನಬೇಕು ತಿನ್ನಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ. ತುಂಬ ಇಷ್ಟ ಆಗಿ ನೀವು ಕೂಡ ಇದೇ ರೀತಿ ಮಕ್ಕಳಿಗೆಲ್ಲ ಮಾಡಿಕೊಡಿ. ವೀಕೆಂಡ್ಗಳಲ್ಲಿ ಮಕ್ಕಳು ಬೇಸರ ಆದಾಗ, ಹೊರಗಡೆ ಎಲ್ಲ ಊಟಕ್ಕೆ ಹೋಗ್ಬೇಕು ಅಂದಾಗ ಇಲ್ಲೇ ಒಂದು ಒಳ್ಳೇದು ಮಾಡ್ಬೋದು. ಈಗ ನಾನು ಟೊಮೆಟೊ ಜೊತೆಗೆ ಕಟ್ ಮಾಡ್ತಿರೋ ಮೆಂತ್ಯ ಸೊಪ್ಪು ಮತ್ತು ಕರಿಬೇವು ಸೊಪ್ಪು ಎರಡನ್ನೂ ಹಾಕೋತಾ ಇದ್ದೀನಿ. ಎಲ್ಲ ಫ್ರೈ ಮಾಡೋಣ. ಮಕ್ಕಳಿಗೆ ಪ್ರತಿದಿನ ಒಂದೊಂದು ಮೊಟ್ಟೆನ ಬೇಯಿಸ್ಕೊಟ್ರು ಕೂಡ ಅದು ತುಂಬ ಒಳ್ಳೆಯದು. ಈಗ ನಾನು ಸ್ವಲ್ಪ ಚಿಟಿಕೆ ಅರಿಶಿನನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಅರಿಶಿಣದ ಪುಡಿನ ಎಲ್ಲನೂ ನೀಟಾಗಿ ಫ್ರೈ ಮಾಡಿ. ಈ ಟೈಮಲ್ಲಿ ಉರಿ ಸ್ಟವ್ ಉರಿ ಮೀಡಿಯಮ್ ಫ್ಲೇಮಲ್ಲಿರಲಿ. ಈಗ ನಾವು ಕೊತ್ತಂಬರಿ ರುಬ್ಬೋದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕತ್ತಿದ್ದೀನಿ ನೋಡಿ.
ತೆಂಗಿನಕಾಯಿ, ಬೆಳ್ಳುಳ್ಳಿ, ಹಸಿ ಶುಂಠಿ ಒಂದು ಪೀಸ್ ತೊಗೊಂಡು ಅದನ್ನ ಕಟ್ ಮಾಡಿಟ್ಟಿದ್ದೀನಿ. ಬೆ ಇದು ಚಕ್ಕೆ, ಲವಂಗ ಚಕ್ಕೆ ಒಂದು ಟೂ ಒಂದು ಪೀಸಿಂದ ಟೂ ಪೀಸ್ ಮಾಡಿದ್ದೀನಿ. ಮೂರು ನಾಲ್ಕು ಮೂರಿಂದ ನಾಲ್ಕು ಲವಂಗ ಎಲ್ಲನೂ ಹಾಕೊಂಡು ಸ್ವಲ್ಪ ನೀರು ಸೇರಿಸ್ಕೊಂಡು ರುಬ್ಕೊಳ್ಳೋಣ ಇದನ್ನು. ಈಗ ಈ ಕಡೆ ಫ್ರೈ ಮಾಡ್ತೀವಲ್ಲ ಅದನ್ನು ಮೀಡಿಯಮ್ ಫ್ಲೇಮಲ್ಲಿ ಉರಿ ಮಾಡಿ. ಈಗ ನಾನು ರುಬ್ಕೊಳ್ತೀನಿ ಇದನ್ನು ನೋಡಿ, ರುಬ್ಬಾಯಿತು. ಸ್ವಲ್ಪ ಅದಕ್ಕೆ ಸಾಂಬಾರು ಪೌಡ್ರ್ ಹಾಕತ್ತಿದ್ದೀನಿ. ಈಗ ಅದನ್ನು ರುಬ್ಕೊಂಡಾಗಿತ್ತು ನೋಡಿ. ಇವನ್ನು ಫ್ರೈ ಮಾಡಿದ್ನಲ್ಲ, ಇದು ಲೋ ಫ್ಲೇಮಲ್ಲಿ ಇಡಬೇಕು ಈ ಟೈಮಲ್ಲಿ. ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ರುಬ್ಬಿರೋಂಥ ಮಸಾಲೆನ ಇದಕ್ಕೆ ಸೇರಿಸ್ಕೊಳ್ಳೋಣ. ಎಲ್ಲ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಈ ಟೈಮಲ್ಲಿ ಉರಿ ಸ್ವಲ್ಪ ಗ್ಯಾಸ್ ಉರಿ ಮೀಡಿಯಮ್ ಆಗಿರಲಿ. ಈಗ ನೋಡಿ, ತಳೆ ಹಿಡಿದಂಗೆ ನಿಧಾನಕ್ಕೆ ಫ್ರೈ ಮಾಡಿ. ಹಸಿ ವಾಸನೆ ಹೋಗಬೇಕಲ್ಲ ಮಸಾಲೆದು, ಹಾಗಾಗಿ ನೀಟಾಗಿ ಕಡಿಮೆ ಉರಿಲೇನೆ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆಗಲೇ ಹೇಳಿದ್ನಲ್ಲ, ಇದ್ರ ಜೊತೆಗೆ ದೋಸೆ, ಇಡ್ಲಿ, ಚಪಾತಿ, ಪೂರಿ ಎಲ್ಲ ತಿನ್ಬೋದು. ಜೊತೆಗೆ ಅನ್ನನೂ ಕೂಡ ಕಲ್ಸ್ಕೊಂಡು ತಿನ್ಬೋದು. ಸ್ವಲ್ಪ ಗ್ರೇವಿ ಆಗಿರೋದ್ರಿಂದ ಮುದ್ದೆನೂ ತಿನ್ಬೋದು. ಸ್ವಲ್ಪ ಒಂದು ಟೇಬಲ್ ಸ್ಪೂನ್, ಅರ್ಧ ಕಾಲು ಸ್ಪೂನು, ಅರ್ಧ ಸ್ಪೂನು ತೊಗೊಂಡಿದ್ದೀನಿ ಇದನ್ನು ಗರಂ ಮಸಾಲೆನ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಎಲ್ಲ ನೀಟಾಗಿ ಫ್ರೈ ಆಯ್ತು. ಈಗ ಸ್ವಲ್ಪ ಸಾಲ್ಟು ಕೂಡ ಸೇರಿಸ್ಕೊಳ್ಳೋಣ ಅದಕ್ಕೆ. ಎಷ್ಟು ನಾವು ಹಸಿ ಸ್ಮೆಲ್ ಹೋಗೋಂಗೆ ಸ್ಮೆ ನಾವು ಫ್ರೈ ಮಾಡ್ತೀವಿ ಅಷ್ಟು ಕೂಡ ಗ್ರೇವಿ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಈಗ ನಾವು ಸ್ವಲ್ಪ ಜಾರನ್ನ ತೊಳೆದು ನೀರನ್ನು ಕೂಡ ಸೇರಿಸ್ಕೊಳ್ಳೋಣ. ನೀಟಾಗಿ ಈಗ ಹಸಿ ಸ್ಮೆಲ್ ಹೋಗಿದೆ. ಈಗ ಎಷ್ಟು ಬೇಕು ಅಷ್ಟಕ್ಕೆ ನೀರು ಇಳಿಸ್ಕೊ ಹಾಕೊಂಡ್ರಾಯ್ತು ನೋಡಿ, ಹಾಕಿದ್ದೀನಿ.
ನಾನು ಕ್ವಾಂಟಿಟಿ ಸ್ವಲ್ಪ ಜಾಸ್ತಿನೇ ಮಾಡಿದ್ದೀನಿ. ಇದನ್ನೇ ನಾಲ್ಕರಿಂದ ಐದು ಜನಕ್ಕಾಗತ್ತೆ. ಈಗ ನೋಡಿ, ನಾನು ಕಟ್ ಮಾಡಿ ಇಟ್ಟಿದ್ದು ಬೇಯಿಸ್ಕೊಂಡಿದ್ನಲ್ಲ ಮೊಟ್ಟೆನ, ಅದನ್ನು ಈ ರೀತಿ ಎರಡು ಹೋಲ್ ಹೋಳು ಮಾಡಿ ಇಟ್ಟಿದ್ದೀನಿ. ಒಂಬತ್ತು ತೊಗೊಂಡಿದ್ದೆ ಎಗ್ಗು, ಅದರಲ್ಲಿ ಈಗ ಹದಿನೆಂಟಾಗಿದ್ದಾವೆ, ಅರ್ಧ ಅರ್ಧ ಹೋಳು. ಇವಾಗ ಇದನ್ನು ನೀಟಾಗಿ ಒಂದೊಂದೊಂದಾಗಿ ಸುತ್ತ ಗ್ರೇವಿ ಒಳಗಡೆ ಇಡೋಣ ಬಿಡೋಣ. ಹಾಕ್ತಾಯಿದ್ದೀನಿ ನೋಡಿ. ತುಂಬ ಹೆಲ್ತಿ ಕೂಡ, ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣ್ತಿದೆ ಆಕರ್ಷಣೆಯಾಗಿ. ಈ ರೀತಿ ಈಗ ನಿಧಾನಕ್ಕೆಲ್ಲನೇ ಗ್ರೇವಿನಾದ ಮೇಲೆ ಸ್ವಲ್ಪ ಹಾಕೊಳ್ಳೋಣ. ನೀಟಾಗೆಲ್ಲ ಉಪ್ಪು ಖಾರ ಹಿಡಿಬೇಕಲ್ಲ, ಹಾಗಾಗಿ ಲೋ ಫ್ಲೇಮಲ್ಲಿ ಇರಲಿ. ಈ ಟೈಮಲ್ಲಿ ಗ್ಯಾಸು ಸ್ಟೌವು ಲೋ ಫ್ಲೇಮಲ್ಲಿ ಇರಲಿ. ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ರೆಸ್ಟೋರೆಂಟು ಸ್ಟೈಲಲ್ಲಿ ಬರುತ್ತೆ ಇದು ಈ ಹದದಲ್ಲಿ ಮಾಡಿದ್ರೆ. ನಿಧಾನಾಗೆ ಒಂದಕ್ಕೊಂದು ಸ್ವಲ್ಪ ಅಕ್ಕಪಕ್ಕ ಜರುಗಿಸಿ ಮೇಲೆ ಕೆಳಗಡೆ ಸ್ವಲ್ಪ ಬೇಯಿಸಿದ್ರಾಯಿತು. ಈಗ ನಾನು ಒಂದು ತಟ್ಟೆಗೆ ಸರ್ವ್ ಮಾಡ್ತಾಯಿದ್ದೀನಿ. ದಿಢೀರ್ ದೋಸೆ ಮಾಡಿದ್ದೆ, ಈಗ ನಾನು ಗ್ರೇವಿ ಹಾಕ್ತಾಯಿದ್ದೀನಿ. ಈಗ ಒಂದೊಂದಾಗಿ ತಟ್ಟೆಗೆ ಹಾಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ಈಗ ಈಗ ಒಂದೊಂದಾಗಿ ಇದು ಎಷ್ಟು ಹಾಕಿದ್ದೀನಿ, ಎಷ್ಟು ಚೆನ್ನಾಗಿದೆ. ವಾವ್, ಸೂಪರಾಗಿದೆ. ನೋಡ್ತಿದ್ರೆ ಹಾಗೆ ಬಾಯಲ್ಲಿ ನೀರು ಬರ್ತಿದೆ. ನೀವು ಕೂಡ ಇದೇ ರೀತಿ ಮಾಡ್ಕೊತೀನಿ. ನನ್ನ ಚಾನಲ್ ಸಪೋರ್ಟ್ ಮಾಡಿ, ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ ಲೈಕ್.